ನಮಸ್ಕಾರ ಸ್ನೇಹಿತರೆ, ಈ ದಿನ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ಆ, ವಿಶೇಷವಾಗಿ ನಾವು ಅನಸೂಯ ಆಶ್ರಮದ ಒಂದು ದಿವ್ಯಕ್ಷೇತ್ರದಲ್ಲಿದ್ದೀವಿ. ಈ ದಿನ ನಮಗೆ ಮುಖಾಂತರ ಮತ್ತೆ ಈಗ ಮುಂಬರುವ ಆ, ಗಣೇಶ ಗೌರಿ ಗಣೇಶ ಹಬ್ಬದ ಶುಭಾಶಯಗಳೊಂದಿಗೆ ಆ, ಈಗ ಗುರುಗಳಿಗೆ ಒಂದು ಚಿಕ್ಕದಾದ ಚೊಕ್ಕದಾದ ನಮ್ಮ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ಆ, ನಮ್ಮ ಜಿತೇಂದ್ರ ಅವ್ರ ಮುಖಾಂತರ ಅವ್ರಿಗೆ ಹೆಚ್ಚಿನ ಒಂದು ಒತ್ತು ಕೊಡಬೇಕು ನಾವು ಒಂದು ಲೆಕ್ಕಾಚಾರಕ್ಕೆ. ಇವತ್ತು ಕರ್ನಾಟಕ ರಾಜ್ಯದ ಪ್ರತಿಯೊಂದು ಭಾಗದಿಂದನೂ ಆ, ಮಠ ಮಾನ್ಯಗಳ ಗುರುಗಳು ಪ್ರತಿಯೊಬ್ಬರು ಬಂದು ಇಲ್ಲಿ ತಂಗ್ತಾರೆ ಅಂದ್ರೆ ಅದಕ್ಕೆ ಪೂರ್ಣ ಫಲವಾಗಿ ಜಿತೇಂದ್ರವ್ರ ಕುಟುಂಬ ಅವರು ಮತ್ತೆ ಅವ್ರ ತಂದೆಯವರು ಮೊದಲು ಇದನ್ನ ಮಠ ಇದು ಮಾಡಿದ್ದಾರೆ. ಮತ್ತೆ ಉಳ್ಕೊಳ್ಳೋಕೆ ಊಟದ ವ್ಯವಸ್ಥೆ ಎಲ್ಲ ಅನುಕೂಲತೆಗಳನ್ನ ಮಾಡಿಕೊಂಡು ಇವತ್ತು ಅವರ ಅಣ್ತಮ್ಮದಿರು ಇರ್ಬೋದು, ಆ, ಕುಟುಂಬ ಅವ್ರ ಕುಟುಂಬ ಪರಿವಾರ ಸಮೇತ ಇವತ್ತು ಬರೋಂಥ ಗುರುಗಳಿಗೆ ಒಂದು ಇರೋಕ್ಕೆ ಒಂದು ವ್ಯವಸ್ಥಿತವಾದ ಆ, ಎಲ್ಲ ಒಂದು ಉಚಿತವಾದ ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ ಈ ಕಲಿಯುಗದಲ್ಲಿ ಆ, ತುಂಬ ಹೃದಯ ಧನ್ಯವಾದ ನಾವು ಜೀತನವರಿಗೆ ಮೊದಲೇ ತಿಳಿಸ್ಬೇಕು. ಮತ್ತೆ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದನೂ ಅವ್ರಿಗೆ ತಿಳಿಸ್ಬೇಕು. ಮತ್ತೆ ಈಗ ನಮ್ಮ ದಾವಣಗೆರೆಗಳ ಪೂಜ್ಯ ಗುರುಗಳ ಮುಖಾಂತರ ಇವತ್ತು ಚಿಕ್ಕದಾಗಿ ಬಂದಿರೋಂಥ ಗುರುಗಳಿಗೆ ಒಂದು ಸನ್ಮಾನ ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ಗುರುಗಳ ಈಗ ನಾಡಿನ ಜನತೆಗೆ ವಿಶೇಷವಾಗಿ ಗೌರಿ ಗಣೇಶ ಹಬ್ಬದ ಆ, ಶುಭಾಶಯ ಯಾವ ತರ ವ್ಯಕ್ತಪಡಿಸ್ತೀವಿ?
ಅಂದರೆ ಎಲ್ಲರೂ ಸಂತೋಷವಾಗಿ ನಗ್ನಗ್ತಾಗಿ ಗೌರಿ ಹಬ್ಬವನ್ನು ಆಚರಿಸ್ರಿ. ಆದರೆ ಒಂದು ಹೊಳೆಯಲ್ಲಿ ಕೆರೆಯಲ್ಲಿ ಮಕ್ಕಳು ಹುಷಾರಾಗಿ ನೋಡ್ಕೊಂಡು ಮಾಡಿ, ಜಗಳ ಮಾಡ್ಕೋಬೇಡ್ರಿ. ಪ್ರತಿಯೊಂದು ಶಾಸಿ ಶಾಂತಿ ರೂಪದಲ್ಲಿ ನೋಡ್ಕೊಳ್ರಿ. ಎಲ್ಲನೂ ಯಾವ ಥರ ನೀವು ಗಣ್ಯ ವ್ಯಕ್ತಿಗಳನ್ನ ಹೆಂಗೆ ಸುಧಾರಿಸ್ತೀರೋ ಅದನ್ನು ನೀವು ಇದರಿಂದನೇ ಸುಧಾರಿಸ್ಕೊಂಡು ಹೋಗ್ಬೇಕಂತ ನಾನು ಹೇಳ್ತೀನಿ. ಆದರೆ ಎಲ್ಲ ಮಠಾಧೀಶರಿಗೂ ಸ್ವಲ್ಪ ಗೌರವ ಕೊಡ್ರಿ, ದೊಡ್ಡವ್ರಿಗಾಗಲಿ ಚಿಕ್ಕವ್ರಿಗಾಗಲಿ. ಈಗ ಇಲ್ಲಿ ಬೆಂಗಳೂರು ವ್ಯಾಪ್ತಿಲಿ ಒಬ್ಬ ಗುರುಗಳನ್ನೋದು ಬೆಲೆನೇ ಇಲ್ಲ, ಕಾವಿ ಬಟ್ಟೆಗೆ ಬೆಲೆ ಇಲ್ದಂಗೆ ಆಗಿದೆ. ದಯವಿಟ್ಟು ಅದೊಂದು ನಾನು ರಿಕ್ವೆಸ್ಟ್ ಮಾಡ್ತೀನಿ, ಎಲ್ಲರಿಗೂ ಸ್ವಲ್ಪ ಗೌರವ ಕೊಡ್ರಿ. ಮತ್ತು ಅನಾಥಾಶ್ರಮದಲ್ಲಿ ಈ ಥರ ಒಂದು ಎಲ್ಲರೂ ಸಾಧು ಸಂತರು ಮತ್ತು ಮಠಾಧೀಶರು ಬರ್ತಾರೆ, ಎಲ್ಲರಿಗೂ ಒಂದು ಬೆಲೆ ಕೊಡ್ರಿ, ಒಂದು ಇದು ಒಳ್ಳೆ ರೀತಿಯಲ್ಲಿ ನೋಡ್ಕೊಳ್ರಿ. ಇಷ್ಟು ಹೇಳೋದು ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಈಗ ಗುರುಗಳೇ, ತಾವೊಂದು ಮಾತು ವ್ಯಕ್ತಪಡಿಸಿದ್ರಿ, ಬೆಂಗಳೂರು ಭಾಗದಲ್ಲಿ ಗುರುಗಳಿಗೆ ಆ, ಒಂದು ಅಧಿಕ ಸ್ಥಾನ ತು- ಸ್ಥಾನಮಾನ ಸಿಗಲ್ಲ ಅಂತ.
ಹಾಂ, ಹೌದು,
ಅದು ಸರಿ, ತಾವು ಹೇಳ್ತಾ ಇರೋದು ಸರಿ.
ಹೌದು,
ಆದ್ರೆ ಕೆಲವು ಏನಾಗಿದೆ ಅಂದ್ರೆ ಈಗ ಒರಿಜಿನಾಲಿಟಿ ಯಾವುದು ಡೂಪ್ಲಿಕೇಟ್ ಯಾವುದು ನಮ್ಗೆ ಗೊತ್ತಾಗ್ತಾ ಇಲ್ಲ.
ಹಾಂ,
ಆಮೇಲೆ ಇಲ್ಲಿ ಬೆಂಗಳೂರು ಭಾಗದಲ್ಲಿ ಜನ್ರೇಷನ್ನು ಹಳೆ ಹಿಂದೂ ಸಂಸ್ಕೃತಿ ಅಳಿಸೋಗ್ತಾ ಇರೋದನ್ನ ನಾವು ಉಳ್ಸೋ ಅಂತ ಕಾರ್ಯಕ್ರಮ ಇಡೀ ರಾಜ್ಯದಲ್ಲಿ ಮಾಡ್ತಾ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇಲ್ಲಿನ ಗುರುಗಳು ಅಷ್ಟೇ, ನಾವು ಒಂದು ಅವ್ರಿಗೆ ಪರಿಪೂರ್ಣವಾಗಿ ಕೇಳ್ಕೊಳ್ಳೋದು. ಈಗ ನಾವು ಯಾವುದೇ ಈಗ ನಾವು ಬೆಂಗಳೂರು ಭಾಗದಲ್ಲೇ ತಗೊಳ್ಳೋಣ, ನಾನು ಲಾಸ್ಟ್ ಟೈಮ್ ಹೊಸಕೋಟೆ ಈ ಕಡೆ ಎಲ್ಲ ಹೋದಾಗ ಆ ಬರ ಮಾಡ್ಕೊಳ್ಳೋದಿದೆಯಲ್ಲ, ಅದು ಉಳ್ಳವ್ರಿಗೊಂದು ಲೆಕ್ಕಾಚಾರ ಇರ್ತದೆ, ಉಳದೆ ಇರೋರ್ಗೊಂದು ಲೆಕ್ಕಾಚಾರ ಮಾಡ್ತಾ ಇದ್ದಾರೆ. ಹಾಗಾಗಿ ಬೆಂಗಳೂರು ಭಾಗದಲ್ಲಿ ಸ್ವಲ್ಪ ಗೌರವ ಕಮ್ಮಿ ಆಗ್ತಾ ಇದೆಯೇನೋ ಅನ್ನೋ ನನ್ನ ಅನಿಸಿಕೆ.
ಅಲ್ಲ, ಅದು ಇಲ್ಲ ಅಂದರೆ ಅವ್ರು ನಮ್ಮ ಮನುಷ್ಯರಿಗೆ ಬೆಲೆ ಕೊಡ್ದು ಆ ಬಟ್ಟೆಗಾದ್ರೆ ಬೆಲೆ ಕೊಡಲೇಬೇಕಲ್ಲ. ಅವರು ಇದಾಗಿದ್ದಾರೋ ಇಲ್ಲ ಗುರು ಆಗಿದ್ದಾರೋ ಇಲ್ಲ ಅದು ನಮ್ಗೆ ಗೊತ್ತಿಲ್ಲ. ಆದರೂ ಒಂದು ಬಟ್ಟೆಗಾದ್ರೆ ಬೆಲೆ ಕೊಡಲೇಬೇಕಲ್ಲ ಒಂದು ಮನುಷ್ಯರಾಗಿ.
ಸರಿ ಗುರುಗಳ, ಈಗ ಒಬ್ರು ಮಠಾಧಿಪತಿ ಅಂದಾಗ ವಿಶೇಷವಾಗಿ ಅವರೆಲ್ಲ ತ್ಯಜಿಸಿ ಪ್ರತಿಯೊಬ್ಬ ಮನುಷ್ಯನನ್ನು ಸಮ ಸರಿ ಸಮಾನಾಗಿ ನೋಡಬೇಕಂತ ಗುರು ಬಾಂಧವ್ಯತೆ ಅವರ ಆಶೀರ್ವಾದ ನಮಗೆ ಸಿಗಬೇಕು.
ಹಾಂ,
ಆದರೆ ನಾನು ನೋಡಿರಂಗೆ ನಾನು ಬೇಕಾದ್ರೆ ದಾಖಲಾತಿ ಸಮೇತ ಕೊಡ್ತೀನಿ. ಇಲ್ಲಿ ಹೈಫೈಯಾಗಿ ಯಾರು ಇರ್ತಾರೆ, ದುಡ್ಡಿನ ವ್ಯವಹಾರ ಯಾರು ಜಾಸ್ತಿ ಮಾಡ್ತಾರೆ, ಇವ್ರಿಗೆ ಚೇರ್ ಹಾಕ್ಬಿಟ್ಟು ಕುಣ್ಸೋ ಅಂಥದ್ದು ನಡೀತಾ ಇದೆ. ಈಗ ನಾವು ಒಂದು ಬಡವರ ಲೆಕ್ಕಾಚಾರದಲ್ಲಿ ಒಂದು ಸಂಘಟನೆ ಇದು ಮಾಡಿಕೊಂಡು ಪ್ರತಿಯೊಂದು ಇದಕ್ಕೆ ಹೋಗ್ತಾ ಇದ್ದೀವಿ. ನಮ್ಮನ್ನು ಕೆಲವು ಕಡೆ ಗುರುತಿಸಲ್ಲ, ನನಗೆ ಅಂತಲ್ಲ, ನಾವು ಸುಮಾರು ಜನ ಈ ಕಂಪ್ಲೇಂಟ್ಗಳು ಆಗಿದೆ. ಆಮೇಲೆ ಕೆಲವು ದೇವಸ್ಥಾನಗಳು ಮಠ ಮನೆಗಳು ಇವತ್ತು ದುಡ್ಡಿನ ಮಳಿಗೆ ಆಗ್ತಾ ಇದೆ ಬಿಟ್ಟರೆ ಅಲ್ಲಿಂದ ಪೂರ್ಣ ಪ್ರಮಾಣವಾಗಿ ಒಂದು ಪರಿಹಾರ ಸಿಗ್ತಾ ಇಲ್ಲ ಅನ್ನೋದು ನನ್ನ ಅನಿಸಿಕೆಗಳು.
ಅದಕ್ಕೆ ನಾನು ಮಾತಾಡೋದೇನಿಲ್ಲ. ಯಾಕೆ ಅಂದರೆ ಈಗ ಎಲ್ಲ ಮಠಾಧೀಶಗಳು ಅದು ಮಾತಾಡೋದಕ್ಕೆ ಬರೋದಿಲ್ಲ, ಅವ್ರವ್ರ ವೈಯಕ್ತಿಕ ಅದು, ಅದನ್ನು ಅದು ಹೇಳಕ್ಕೆ ಬರ
ಅಲ್ಲ, ತಮ್ಮ ತಮ್ಮ ಮುಖಾಂತರ ಇವತ್ತು ಬೆಂಗಳೂರು ಭಾಗದಲ್ಲಿ ಇದು ಎನಿ ಟೈಮ್ ಮನಿ ಟೈಪ್ ದೇವಸ್ಥಾನಗಳು ಕೆಲವೆಲ್ಲ ಆಲ್ಮೋಸ್ಟ್ ಆಲ್ ಏಯ್ಟಿ ಪರ್ಸೆಂಟ್ ನಡೀತಾ ಇದೆ. ಇದಕ್ಕೆ ತಾವೇನು ಹೇಳ್ತೀರಿ?
ಅದು ನಾನು ಏನು ಹೇಳೋದಕ್ಕೆ ಬರಲ್ಲ, ಅದು ಅವ್ರ ವೈಯಕ್ತಿಕ. ಯಾಕೆ ಅಂದರೆ ಅದು ಸಮಸ್ಯೆಗೆ ಇರೋದ್ರಿಂದ ನಾವು ಅದನ್ನು ಬಿಚ್ಚಿ ಹೇಳೋದಕ್ಕಾಗಲ್ಲ. ಅವ್ರವ್ರ ಮನಸ್ಸಿಗೆ ಅವ್ರವ್ರ ವೈಯಕ್ತಿಕದಲ್ಲಿ ಏನೇನು ಮಾಡ್ತಿದಾರೋ ಅವರು ಸಂಬಂಧಪಟ್ಟಿದ್ದು ಇರ್ತೀವಿ. ನಾವು ಏನು ಮಾಡ್ಬೇಕಾದ್ರೂ ಅದನ್ನ ನಡ್ಸ್ಕೊಂಡು ಹೋಗ್ತೀವಿ. ನಮ್ಮ ಗುರುಗಳು ಏನು ಹೇಳ್ ಹೇಳ್ಕೊಡ್ತಾರೋ ಅದನ್ನ ನಡ್ಸ್ಕೊಂಡು ಹೋಗ್ತಾ ಇದೀವಿ. ಇಲ್ಲಿವರೆಗೂ ಅದನ್ನೇ ನಾವು ಫಾಲೋ ಮಾಡ್ತೀವಿ, ಮುಂದೆನೂ ಅಷ್ಟೇ. ಅದು ಬೇರೆಯವ್ರ ವೈಯಕ್ತಿಕ ನಮಗೆ ಕೇಳೋದಿಲ್ಲ.
ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದಿಂದ ಗುರುಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ಆತ್ಮೀಯ ತುಂಬು ಹೃದಯದ ಧನ್ಯವಾದಗಳು.
ಧನ್ಯವಾದ.
ಗುರುಗಳ ಮುಖಾಂತರ ಇವತ್ತಿನ ಕಲಿಯುಗ ನಡೀತಾ ಇದೆ. ಈ ಕಲಿಯುಗ ಆಧ್ಯಾತ್ಮಿಕ ಪ್ರ ಈ ಪ್ರಪಂಚದಲ್ಲಿ ಎಲ್ಲ ಒಂದು ಫಾಸ್ಟ್ ಆಗಿರೋದ, ಎಲ್ಲ ಫಾಸ್ಟ್ ಆಗಿರ್ಬೇಕು ನಮಗೆ, ಆ ಹೋಗಿದ ತಕ್ಷಣ ಕೆಲಸ ಆಗಬೇಕು ಅನ್ನೋರೇ ತೊಂಬತ್ತು ಭಾಗ ಇದ್ದಾರೆ. ಬಟ್ ಒಂದು ಗುರು ಹಿರಿಯರು ತಂದೆ ಸ್ಥಾನ ತಾಯಿ ಸ್ಥಾನಕ್ಕೆ ಈಗ ಈಗಲಿನ ಮಕ್ಕಳುಗಳಿಗೆ ಜನ್ರೇಷನ್ ಆ ಒಂದು ಹಳೆ ಸೊಗಡು ಕಲ್ಸ್ಕೊಡ್ತಾ ಇಲ್ಲ. ಈಗ ಅದನ್ನ ಕಲ್ಸ್ಕೊಡ್ಬೇಕು ಅನ್ನೋದು ನಮ್ಮ ಎಲ್ಲಾ ಗುರುಗಳ ಒಂದು ಇದು ಆತ್ಮೀಯತೆ. ಆಗ ನಾವು ದೊಡ್ಡವ್ರು ಯಾರೋ ಸಿಕ್ಕಿದಾಗ ಹೋಗಿ ಪಾದ ನಮಸ್ಕಾರ ಮಾಡ್ಕೊಂತ ಇದ್ವಿ. ಈಗಿನ ಜನರೇಷನ್ ಮಕ್ಕಳುಗಳಿಗೆ hi bye, hi mom, hi dad ಅನ್ನೋ ಒಂದು ಕಲಿಯುಗದಲ್ಲಿ ಗುರುಗಳೇ, ಇದಕ್ಕೆ ತಾವೇನು ಒಂದೆರಡು ಮಾತು ನಾಡಿನ ಜನತೆ ಕೇಳಕ್ಕೆ ಇಷ್ಟಪಡ್ತೀರಿ?
ನಾನೊಂದೇ ಒಂದು ಹೇಳೋದು, ತಾರತಮ್ಯ ಇರಬಾರ್ದು. ಯಾವ ಯಾವುದೇ ಸಮಾಜ ಆಗಲಿ, ಸಮುದಾಯವಾಗಲಿ, ಸಂಘವಾಗಲಿ, ಧರ್ಮವಾಗಲಿ, ತಾರತಮ್ಯ ಮಾಡಿದರೆ ಅದು ಬಹಳ ಕಾಲ ಉಳಿಯಲ್ಲ.
ಸರಿ, ಗೌರಿ ಗಣೇಶ.
ಎಲ್ಲವನ್ನೂ ಸಮಾನವಾಗಿ ನೋಡುವ ಯಾವುದೇ ಒಂದು ಬೆಳೆದು ಹೆಮ್ಮರವಾಗುತ್ತೆ. ಆ ಬೀಜವೇ ಸಂಸ್ಕಾರ. ಆ ಸಂಸ್ಕಾರದ ಬೀಜ ನಾಶವಾಗೋಗ್ಬಿಟ್ಟಿದೆ. ಮತ್ತೆ ಅದು ಬೀಜವಾಗಿ ಮೊಳೆತು ಮರವಾದರೆ ನಾವು ಗೌರಿ ಗಣೇಶನಿಗೆ ದೊಡ್ಡ ಪರಮ ಭಕ್ತರಾಗ್ತೀವಿ. ಆಮೇಲೆ ಪರರ ಚಿಂತೆ ಮಾಡೋದಕ್ಕಿಂತ ಪರದ ಚಿಂತೆ ಮಾಡಿದರೆ ನಾವು ಪರಮಾತ್ಮನನ್ನು ಸೇರ್ತೀವಿ. ಇವತ್ತು ಪರದ ಚಿಂತೆ ಹೋಗ್ಬಿಟ್ಟೈತೆ, ಪರದ ಚಿಂತೆನೇ ಜಾಸ್ತಿ ಆಗ್ಬಿಟ್ಟೈತೆ. ಅದಕ್ಕೆ ಈ ಕಲಿಯುಗ ಈ ಮಟ್ಟಕ್ಕೆ ನಿಂತಿದೆ. ಇಷ್ಟು ಹೇಳಬಲ್ಲೆ ನಾನು, ನನ್ನ ನನ್ನ ಅನುಭವದ ಮಾತು.
ಸರಿ, ವಿಶೇಷವಾಗಿ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ನಮ್ಮ ಆತ್ಮೀಯ ಆ, ಪೂಜ್ಯ ಗುರುಗಳಿಗೆ ಮತ್ತೆ ಇಲ್ಲಿ ಬಂದಿರೋ ನೆರೆದಿರೋಂಥ ಎಲ್ಲ ಮಠಾಧಿಪತಿಗಳಿಗೆ ಒಂದು ತುಂಬ ಹೃದಯದ ಧನ್ಯವಾದ ತಿಳಿಸ್ತಾ, ಒಂದು ಚಿಕ್ಕದಾಗಿ ಚೊಕ್ಕದಾಗಿ ಏನೋ ನಮ್ಮ ಸಂಘಟನೆ ವಿಭಾಗದಿಂದ ಒಂದು ಗುರುಗಳಿಗೆ ಒಂದು ಸನ್ಮಾನಕ್ಕೆ.
ಏನಾದ್ರು ಒಂದು ಮಾತು ಹೇಳಿದ್ವಿ, ಈ ಅನಸೂಯ ಆಶ್ರಮ ಒಂದು ಇಲ್ಲದೆ ಇದ್ರೆ ಸಾಧು ಸಂತರುಗಳಿಗೆ ಇಲ್ಲಿ ಇರ್ಲಿಕ್ಕೆ ಜಾಗ ಸ್ವಲ್ಪ ಕಷ್ಟ ಸ್ವಾಮಿ. ನಿನ್ನೆ ಒಂದು ಅನಂತ ಈ ಅನ ಅನಸೂಯ ಆಶ್ರಮ ಒಂದು ಇಲ್ಲದೆ ಇದ್ರೆ ನಮ್ಮ ಸಾಧು ಸಂತರುಗಳಿಗೆ ಬಂದು ಉಳ್ಕೊಳಕ್ಕಾಗ್ಲಿ, ವ್ಯವಸ್ಥೆ ಆಗಲಿ, ನಾವು ದೂರ ದೂರದಿಂದ ಬಂದಿರ್ತೀವಿ ಸ್ವಾಮಿ.
ಸ್ವಲ್ಪ
ನಾವು ನಾನು ಚಿಕ್ಕಮಂಗ್ಳೂರಿಂದ ಬಂದಿದ್ದೀನಿ. ನಿನ್ನೆ ಒಂದು ಅನಂತಾಶ್ರಮಕ್ಕೆ ಹೋದ್ವಿ. ಹೋದ್ರೆ ಅಲ್ಲಿ ನಾವು ಕೇಳ್ಕೊಂಡ್ವಿ, ನಾವು ದೂರದಿಂದ ಬಂದಿದ್ದೀವಿ, ಮಳೆ ಬರ್ತಾ ಇದೆ, ಹೆಣ್ಮಕ್ಳಿದ್ದೀವಿ, ಸ್ವಲ್ಪ ಉಳ್ಕೊಳಕ್ ಜಾಗ ಕೊಡಿ, ಆಧಾರ ಕಾರ್ಡ್ ಇದೆ, ನಿಮಗೆ ತೊಂದರೆ ಕೊಡಲ್ಲ, ನಮಗೆ ನೀವು ಊಟ ಕೊಡಬೇಡಿ, ನಮ್ಗೇನು ಕೊಡಬೇಡಿ, ನಮಗೆ ಒಂದು ಸ್ವಲ್ಪ ಮಲ್ಗಕ್ಕೆ ಜಾಗ ಕೊಡಿ ಸಾಕು ಅಂತ ಕೇಳಿದ್ವಿ. ನಮ್ಮನ್ನ ಅಲ್ಲಿ ನಿಲ್ಲಕ್ಕೂ ಬಿಡಲಿಲ್ಲ ಸ್ವಾಮಿ. ಅಲ್ಲಿಂದ ಓಡಿಸಿದ್ರು. ಅಂದರೆ ಮಳೆ ಬರ್ತಾ ಇದೆ, ನಾವು ಮನಸ್ಸಿಗೆ ತುಂಬ ನೋವು ಮಾಡ್ಕೊಂಡು ಬಂದು ನಾವು ಇಲ್ಲಿಗೆ ಬಂದ್ವಿ. ನಮ್ಮನ್ನ ನಾವಿವತ್ತು ಆವತ್ತೇ ಬಂದರು ಇದು ನಮ್ಮ ತವ್ರ ಮನೆ ಇದ್ದಂಗೆ ಗುರುವೇ. ಇದು ಈ ಬಂದು ಇದೊಂದು ಸ್ಥಳ ಇರೋದಕ್ಕೆ ನಮಗೆ ನಮ್ಮ ರಾತ್ರಿ ನಮಗೆ ಪ್ರಸಾದದ ವ್ಯವಸ್ಥೆ ಆಗಲಿ, ಉಳ್ಕೊಳೋ ವ್ಯವಸ್ಥೆ ಆಗಲಿ, ಒಂದು ತಿಂಡಿ ತೀರ್ಥದ ವ್ಯವಸ್ಥೆ ಆಗಲಿ, ನಮಗೆ ನಮ್ಮ ತವ್ರ ಮನೆ ಇದ್ದಂಗೆ ನಮ್ಮ ಮಠ ಒಂದು ಇರೋದಕ್ಕೆ ನಾವು ನೆಮ್ಮದಿಯಿಂದ ರಾತ್ರಿ ಮಳೆ ಕಳೆದ್ವಿ, ರಾತ್ರಿ ಕಳೆದ್ವಿ, ಬೆಳಕರಿತು, ತಿಂಡಿ ಕೊಡಿಸಿದ್ರು, ಕಾಫಿ ಕೊಡಿಸಿದ್ರು. ಇವಾಗ ಇರೋಕ್ಕೆ ಜಾಗ ಕೊಟ್ಟಿದ್ದಾರೆ, ನಾವು ಯಾವಾಗ ಬೇಕಾದರೂ ಹೋಗ್ಬೋದು. ಈ ಅನ ಅನ ಅನಂತ ಅನಸೂಯ ಆಶ್ರಮದ ಮಠದವರಿಗೆ ನಾನು ಕೋಟಿ ಕೋಟಿ ಧನ್ಯವಾದಗಳನ್ನ ತಿಳಿಸ್ತೀನಿ ಸ್ವಾಮಿ.
ಅದನ್ನೇ ಅಮ್ಮ, ಈಗ ನಾನು ಗುರುಗಳ ಮುಖಾಂತರ ಇವತ್ತು ಬೆಂಗಳೂರು ಭಾಗದಲ್ಲಿ ಯಾವ ರೀತಿ ಆಗಿದೆ ಅಂದ್ರೆ, ಮಠ ಮನೆಗಳು ಮಾಡಿದ್ದಾರೆ, ಬಟ್ ಅದು ಶೋ.
ಶೋಗಷ್ಟೇ.
ಬರೀ ಶ್ರೀಮಂತರಿಗಷ್ಟೇ.
ಆಮೇಲೆ ಆ ವಿಶೇಷವಾದ ಕಾರ್ಯಕ್ರಮ ಇದ್ದಾಗ ನಿಮ್ಮನ್ನೆಲ್ಲ ಕರ್ಸ್ಕೊಂತಾರೆ ಬಿಟ್ರೆ ಅವ್ರಿಗೆ ಜನ ಬೇಕು, ಜನ ತೋರಿಸ್ಬೇಕು ಅಷ್ಟೇ. ಆದ್ರೆ ಈ ನೋಡಿ ಈ ತರ ಒಂದು ಅನ್- ಬಂದಾಗ ಇಲ್ಲಿ ನೋಡಿ ಪೂರ್ಣ ಪ್ರಮಾಣವಾಗಿ ಅದಕ್ಕೆ ನಾವು ಜಿತೇಂದ್ರ ಅವ್ರ ಕುಟುಂಬಕ್ಕೆ ತುಂಬ ಹೃದಯದ ಧನ್ಯವಾದ ಸಲ್ಲಿಸಬೇಕು ಅಂತ ನಾವು ಆ, ಇವತ್ತು ಪದೇ ಪದೇ ನಾನು ಕೇಳ್ಕೊಳ್ಳೋದು ಇದೆ.
ಹೌದು ಗುರುಗಳೇ.
ಈಗ ಯಾಕಂದ್ರೆ ಸುಮಾರು ಜನ ನಾನು ನೋಡಿದೀನಿ, ಪಾಪ ಅವರು ಯಾರೇ ಬರಲಿ ಬಾಗ್ಲು ತೆಗೆದು ಅವ್ರಿಗೆ ಪ್ರಸಾದ ವ್ಯವಸ್ಥೆ, ಉಳ್ಕೊಳ್ಳೋಕೆ ವ್ಯವಸ್ಥೆ ಪ್ರತಿಯೊಂದು ಜೀತ ಅವ್ರ ಕುಟುಂಬ ಇವತ್ತು ಅನ್ಸೂಯ ಆಶ್ರಮದಲ್ಲಿ ಇಷ್ಟು ಮಟ್ಟಿಗೆ ಈಗಿನ ಕಲಿಯುಗದಲ್ಲಿ ನೋಡಿ, ಅವ್ರ ತಂದೆಯವರು ಐಕ್ಯ ಆದ್ರು, ಐಕ್ಯ ಆದ್ಮೇಲೆ ದತ್ತುರಾವ್ ಅವರು ಐಕ್ಯ ಆದ್ಮೇಲೆ ಆ ಪ ಆ ಸೊಗಡನ್ನ ಇನ್ನೂ ಉಳ್ಸ್ಕೊಂಡ್ ಬರ್ತಾ ಇದ್ದಾರೆ ಅಂದ್ರೆ ಆ ದೈವಶಕ್ತಿ ಅವ್ರಿಗೆ ಇಡೀ ಕುಟುಂಬ- ಕುಟುಂಬಕ್ಕೆ ಮತ್ತೆ ತಮ್ಮೆಲ್ಲರ ಒಂದು ಆಶೀರ್ವಾದ ನಮ್ಮ ಜಿತೇಂದ್ರ ಅವರ ಕುಟುಂಬಕ್ಕೆ ಸದಾ ಇರಲಿ.
ಸದಾ ಇರಲಿ ಗುರುಗಳೇ.
ಮತ್ತೆ ನಮ್ಮ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗಕ್ಕೂ ನಿಮ್ಮ ಆಶೀರ್ವಾದ ಸದಾ ಇರಲಿ ಅಂತ ತಮ್ಮೆಲ್ಲರಿಗೂ ನಾ ಇಷ್ಟೊತ್ತು ನನ್ನ ಜೊತೆ ಸಹಕರಿಸಿದ್ದಕ್ಕೆ ಆ, ನಮ್ಮ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳು.
ಶರಣು ಶರಣು. ಶರಣು ಶರಣು. ಪ್ರಣಾಮ.